ಇದೇ ನೋಡಿ ನಾಮದ ಚಿಲುಮೆ ಅಂತ ಕರೆಯುವಂಥ ಸ್ಥಳ. ಒಂದು ಶುದ್ಧವಾದ ನೀರು ಇಲ್ಲಿ. ಯಾವಾಗ ಇದನ್ನು ಕೊರೆದ್ರು ಅಂತ ಗೊತ್ತಿಲ್ಲ. ಪ್ರತೀತಿ ಇದೆ, ರಾಮನ ಕಾಲದಿಂದನೂ ಬರುತ್ತಾ ಇದೆ ಅಂತೇಳಿ. ಆದರೆ ಯಾವುದೋ ಒಂದು ಸಂದರ್ಭದಲ್ಲಿ ನೋಡಿ, ಬೆಟ್ಟ ಸುತ್ತಮುತ್ತ ಇರೋದ್ರಿಂದ ಬೆಟ್ಟದ ನೀರು ಮತ್ತು ಮಳೆ ಬಂದಾಗ ನೀರು ಇಲ್ಲಿ ಬಂದು ಹರಿಯುವಂಥದ್ದು. ಈ ಥರದ್ದು ಹಲವಾರು ಪ್ರದೇಶಗಳಲ್ಲಿ ಇದು ಈ ಥರದ್ದು ಇರುತ್ತೆ, ಜಾಗಗಳೆಲ್ಲ ಇರುತ್ತೆ. ನೋಡಿ, ಅಲ್ಲಿ ಒಂದು ಪ್ರತೀತಿಯನ್ನು ಬರೆದಿದ್ದಾರೆ. ದೇವರಾಯನ ದುರ್ಗ ಬೆಟ್ಟದಲ್ಲಿ ಬಂಡೆ ಮೇಲೆ ರಾಮ ಕುಳಿತಿದ್ದಾಗ ಹಣೆಗೆ ತಿಲಕ ಇಡುವ ಸಂದರ್ಭದಲ್ಲಿ ಬಾಣ ಹೂಡಿ ಬಂಡೆ ಮೇಲೆ ಬಿಟ್ಟಾಗ ಬಾಣ ಹೊಡೆದು ಒಳ ಹೊಕ್ಕಿದ ನೀರು ಅಂತೇಳಿ ಒಂದು ಪ್ರತೀತಿಯನ್ನು ಬರೆದಿದ್ದಾರೆ. ಅದು ಕಾಲ ಮತ್ತು ಸಂದರ್ಭ ಇರ್ಬೋದೇನೋ, ಆದರೆ ಯಾವ ಸಂದರ್ಭದಲ್ಲಿ ಏನು ಈ ಥರದ್ದು ಒಂದು ದೊಡ್ಡ ನೀರಿನ ಬರುವಂಥ ಸ್ಥಳ ಇದನ್ನು ಸಂರಕ್ಷಣೆ ಮಾಡಿದ್ದಾರೆ. ಈಗ ಮೊದಲೆಲ್ಲ ಜನಕ್ಕೆ ಅಲ್ಲೆಲ್ಲ ಹೋಗೋ ಹೋಗಿ ಎಲ್ಲ ಮುಟ್ಟುತ್ತಾ ಇದ್ವಿ ನಾವು ಚಿಕ್ಕ ವಯಸ್ಸಲ್ಲಿ ಬಂದಾಗ. ಆದರೆ ಈಗ ಅದನ್ನೆಲ್ಲ ಸಂರಕ್ಷಣೆ ಮಾಡಿದ್ದಾರೆ. ಕೂತ್ಕೊಳ್ಳೋಕ್ಕೆ, ಊಟ ಮಾಡೋದಕ್ಕೆ ಮತ್ತು ಇದೆಲ್ಲದಕ್ಕೂ ಕೂಡ ಇಲ್ಲೊಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ತುಂಬ ನೀಟಾದ ಅಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ.